ಎರಡು ದಿನ ತಿರುಪತಿಯತ್ತ ನೋಡ್ಲೇಬೇಡಿ. ಯಾಕೆ ಗೊತ್ತಾ? ನಾವು ತೋರಿಸೋ ಈ ದೃಶ್ಯ ನೋಡಿ. ತಿಮ್ಮಪ್ಪನ ಸನ್ನಿಧಿಗೆ ಹರಿದು ಬಂದಿದೆ ಭಕ್ತ ಸಾಗರ. ಒಂದಲ್ಲ ಎರಡಲ್ಲ, ಆರು ಕಿಲೋಮೀಟರ್ ಕ್ಯೂ ನಿಂತಿರುವಂತದ್ದು ತಿಮ್ಮಪ್ಪನ ದರ್ಶನಕ್ಕಾಗಿ. ಅಪೂರ್ವ ಮುಹೂರ್ತದಲ್ಲಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ಹೇಳಿ ಜನ ಈಗಾಗ್ಲೇ ಬಂದು ಕ್ಯೂ ನಿಂತು ಬಿಟ್ಟಿದ್ದಾರೆ. ಕರ್ನಾಟಕ, ತಮಿಳುನಾಡು ಸೇರಿ ಹಲವು ಕಡೆಗಳಿಂದ ಭಕ್ತರು ಬರ್ತಿದ್ದಾರೆ. ವೈಕುಂಠಂ ಸರದಿ ಸಂಕೀರ್ಣ, ನಾರಾಯಣಗಿರಿ ಕ್ಯೂ ಕಾಂಪ್ಲೆಕ್ಸ್ಗಳು ಈಗಾಗಲೇ ಭರ್ತಿಯಾಗಿದ್ದಾವೆ. ರಿಂಗ್ ರಸ್ತೆಯಿಂದ ಅಕ್ಟೋಪಸ್ ಬಿಲ್ಡಿಂಗ್ ವರೆಗೂ ಸಾಲು ಸಾಲು ಕ್ಯೂ ಇದೆ. ತಿಮ್ಮಪ್ಪನ ಭಕ್ತರು ಸುಮಾರು ಆರು ಕಿಲೋಮೀಟರ್ ದೂರ ಕಾದು ಕಾದು ನಿಂತಿದ್ದಾರೆ. ಭಕ್ತರ ಸಂಖ್ಯೆ ಹೆಚ್ಚಾಗಿರುವ ಕಾರಣ ಇಡೀ ದಿನ ಕಾಯಬೇಕಾಗುತ್ತೆ ತಿಮ್ಮಪ್ಪನ ದರ್ಶನ ಮಾಡೋದಕ್ಕೆ. ದೇವರ ದರ್ಶನಕ್ಕೆ ಇಪ್ಪತ್ನಾಲ್ಕರಿಂದ ಮೂವತ್ತು ಗಂಟೆ ಆಗ್ತಾ ಇದೆ. ಭಕ್ತರ ಸಂಖ್ಯೆ ಹೆಚ್ಚಿರುವ ಬಗ್ಗೆ ತಿರುಮಲ ತಿರುಪತಿ ಟ್ರಸ್ಟ್ ಮಾಹಿತಿಯನ್ನ ಬಿಡುಗಡೆ ಮಾಡಿದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಸುಮಾರು ಆರು ಕಿಲೋಮೀಟರ್ ಕ್ಯೂನಲ್ಲಿ ಜನ ಬಂದು ನಿಂತಿದ್ದಾರೆ. ಎಂಥ ಪರಿಸ್ಥಿತಿಯಲ್ಲಿ ನೀವೇನಾದ್ರೂ ತಿರುಪತಿಗೆ ಹೋಗ್ಬೇಕು ಅಂತ ಹೇಳಿ ಅಂದುಕೊಂಡು ಟಿಕೆಟ್ ಬುಕ್ ಮಾಡ್ಕೊಂಡಿದ್ರೆ ಈಗಲೇ ಅದನ್ನ ಕ್ಯಾನ್ಸಲ್ ಮಾಡಿ. ಯಾಕಂದ್ರೆ ನೀವಲ್ಲಿ ಹೋದ್ರೆ ಕನಿಷ್ಠ ಇಪ್ಪತ್ನಾಲ್ಕರಿಂದ ಮೂವತ್ತು ಗಂಟೆಗಳ ಕಾಲ ಇದೇ ರೀತಿಯಾಗಿ ನಿಂತು ವೆಯ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಅಲ್ಲಿರುವಂತ ಎಲ್ಲಾ ಹೋಟೆಲ್ಗಳು ಬುಕಿಂಗ್ ಕ್ಲೋಸ್ ಆಗಿದೆ. ಅಲ್ಲಿ ಹೋದ್ರೆ ಉಳ್ಕೊಳ್ಳೋಕ್ಕೂ ಕೂಡ ನಿಮ್ಗೆ ಜಾಗ ಸಿಗೋದಿಲ್ಲ. ಹೀಗಾಗಿ ಒಂದ್ ಕಡೆ ಮಳೆ, ಮತ್ತೊಂದ್ ಕಡೆ ಈ ರೀತಿಯಾಗದಂಥ ಕ್ಯೂ. ಅದ್ರ ಜೊತೆಗೆ ತುಂಬಾ ಸ್ಪೆಷಲ್ ಅಂದ್ರೆ ಅಪೂರ್ವ ಮುಹೂರ್ತ ಅಂತೆ. ಆ ಮುಹೂರ್ತದಲ್ಲಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ಹೇಳಿ ಎಷ್ಟೊಂದು ಜನ ಬುಕ್ ಮಾಡ್ಕೊಂಡು ಹೋಗಿ ಅಲ್ಲಿ ಕಾಯ್ಕೊಂಡು ನಿಂತಿದ್ದಾರೆ. ಇದರ ನಡುವೆ ಈಗ ಮತ್ತೆ ಹೋಗ್ಬೇಕು ಅಂತ ಹೇಳಿ ಏನಾದ್ರು ಪ್ಲಾನ್ ಮಾಡ್ಕೊಂಡಿತ್ತು ಅಂತಂದ್ರೆ ಅದನ್ನ ಕ್ಯಾನ್ಸಲ್ ಮಾಡೋದು ಒಳಿತು ಅಂತ ಹೇಳಿ ತಿರುಪತಿಯ ಟ್ರಸ್ಟ್ ಏನಿದೆ ಟಿ ಟಿ ಡಿ ಇಂದ ಮಾಹಿತಿ ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ತಿರುಪತಿಗೆ ಸದ್ಯಕ್ಕೆ ಬರಕ್ ಹೋಗ್ಬೇಡಿ, ತುಂಬಾನೇ ಕ್ಯೂ ಇದೆ, ಜೊತೆಗೆ ಬಂದ್ರೂ ಉಳ್ಕೊಳಕ್ ಅವಕಾಶ ಇಲ್ಲ ನಿಮ್ಗೆ. ಹಾಗಾಗಿ ಸ್ವಲ್ಪ ಈ ಎಲ್ಲ ಕ್ಯೂ ಎಲ್ಲ ಮುಗಿದ ಮೇಲೆ ನಿಧಾನವಾಗಿ ಬಂದು ದರ್ಶನ ಮಾಡಿ ಅಂತ ಹೇಳಿ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಜನರಿಗೆ. ದೇವರ ದರ್ಶನಕ್ಕೆ ಇಪ್ಪತ್ನಾಲ್ಕರಿಂದ ಮೂವತ್ತು ಗಂಟೆ ಆಗ್ತಾ ಇದೆ. ಭಕ್ತರ ಸಂಖ್ಯೆ ಹೆಚ್ಚಾಗಿರುವ ಬಗ್ಗೆ ತಿರುಪತಿ ಟ್ರಸ್ಟ್ ಮಾಹಿತಿಯನ್ನ ಕೊಟ್ಟಿದೆ. ಭಕ್ತರ ಸಂಖ್ಯೆ ಹೆಚ್ಚಾಗಿರುವಂತಹ ಕಾರಣ ಸದ್ಯಕ್ಕೆ ಯಾರು ತಿರುಪತಿ ಕಡೆ ಮುಖ ಮಾಡಬೇಡಿ ಅಂತ ಹೇಳಿ ಒಂದು ಮಾಹಿತಿಯನ್ನ ರಿಲೀಸ್ ಮಾಡಿದ್ದಾರೆ.